ಕರ್ಕಾಟಕ ರಾಶಿ. ಈಗ ಅಕ್ಟೋಬರ್ ತಿಂಗಳ ಕಟಕ ರಾಶಿಯ ಮಾಸಿಕ ರಾಶಿ ಭವಿಷ್ಯದ ಬಗ್ಗೆ ನೋಡೋಣ. ಅಕ್ಟೋಬರ್ ಒಂಬತ್ತನೇ ತಾರೀಖಿನಂದು ಶುಕ್ರನು ಸಿಂಹ ರಾಶಿಯಿಂದ ನೇರವಾಗಿ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಾದ ಕನ್ಯಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಈ ಮನೆ ಶುಕ್ರನಿಗೆ ನೀಚ ಸ್ಥಾನವಾಗಿದೆ. ಹಾಗಾಗಿ ನಿಮಗೆ ಈ ತಿಂಗಳು ಶುಕ್ರನಿಂದ ಬಲ ಕಡಿಮೆ ಇರುತ್ತದೆ. ಅಂದರೆ ನಿಮ್ಮ ಹಣ ಸ್ವಲ್ಪ ಅನಗತ್ಯ ಖರ್ಚಾಗುವ ಸಂಭವವಿದೆ. ಹಾಗೂ ನಿಮ್ಮ ಕುಟುಂಬದಲ್ಲಿ ಸ್ವಲ್ಪ ಮಟ್ಟಿಗೆ ಸ್ತ್ರೀಯರಿಂದ ತೊಡಕಾಗುವ ಸಂಭವವಿದೆ. ವಾಹನ ಚಾಲನೆಯಲ್ಲಿ ನಿಯಂತ್ರಣ ಅಗತ್ಯವಾಗಿದೆ. ಅಥವಾ ವಾಹನ ಖರೀದಿಸುವ ಮುನ್ನ ಸರಿಯಾಗಿ ಯೋಚಿಸುವುದು ಉತ್ತಮ. ಅಕ್ಟೋಬರ್ ಎರಡನೇ ತಾರೀಖಿನಂದು ನಿಮ್ಮ ಮೂರನೇ ಮತ್ತು ಹನ್ನೆರಡನೇ ಮನೆ ಅಧಿಪತಿಯಾದ ಬುಧನು ಕನ್ಯಾ ರಾಶಿಯಿಂದ ನೇರವಾಗಿ ನಿಮ್ಮ ರಾಶಿಯಿಂದ ನಾಲ್ಕನೇ ರಾಶಿಯಾದ ತುಲಾ ರಾಶಿಗೆ ಪ್ರವೇಶಿಸುತ್ತಾನೆ. ಇಲ್ಲಿ ತಿಂಗಳ ಮಧ್ಯದ ನಂತರ ಸ್ವಲ್ಪ ದಿನಗಳ ಕಾಲ ರವಿ ಮತ್ತು ಬುಧರು ಬುಧಾದಿತ್ಯ ಯೋಗವನ್ನು ಉಂಟು ಮಾಡುತ್ತಾರೆ. ಇಲ್ಲಿ ಬುಧನು ಶುಕ್ರನ ಮನೆ ಹಾಗೂ ಶುಕ್ರನು ಬುಧನ ಮನೆ ಸೇರುವುದರಿಂದ ಹಾಗೂ ಇಬ್ಬರು ಪರಸ್ಪರ ಮಿತ್ರರಾಗಿರುವುದರಿಂದ ಇಲ್ಲಿ ಪರಿವರ್ತನಾ ಯೋಗವಿದೆ. ಈ ಬದಲಾವಣೆಯು ವಿದ್ಯಾರ್ಥಿಗಳಿಗೆ ಹೆಚ್ಚು ಅನುಕೂಲಕರವಾಗಿದೆ. ಆದರೆ ಈ ಸಮಯದಲ್ಲಿ ನೀವು ನಿಮ್ಮ ತಾಯಿಯ ಅಥವಾ ಸ್ತ್ರೀ ಸಂಬಂಧಿತ ವಿಚಾರವಾಗಿ ಖರ್ಚು ಹೆಚ್ಚಾಗುವ ಸಂಭವವಿದೆ. ಹಾಗಾಗಿ ನೀವು ಧೈರ್ಯ ಕಳೆದುಕೊಳ್ಳುವ ಸಂಭವವಿದೆ. ಧೈರ್ಯಂ ಸರ್ವತ್ರ ಸಾಧನಂ ಎನ್ನುವಂತೆ ನೀವು ಆದಷ್ಟು ಧೈರ್ಯದಿಂದಿರಲು ಪ್ರಯತ್ನಿಸಿ. ಅಲ್ಲದೆ ನಿಮ್ಮ ಬುದ್ಧಿವಂತಿಕೆಯಿಂದ ಇಲ್ಲಿ ಉಂಟಾದ ಸಮಸ್ಯೆಗಳು ಕೊನೆಗೆ ಪರಿಹಾರಗೊಳ್ಳುತ್ತವೆ. ನಿಮಗೊಂದು ಸಿಹಿ ಸುದ್ದಿ ಇದೆ. ಯಾಕೆಂದರೆ ಇದೇ ತಿಂಗಳು ಹದಿನೆಂಟನೇ ತಾರೀಕಿನಂದು ಗುರುಗ್ರಹ ಮಿಥುನ ರಾಶಿಯಿಂದ ನಿಮ್ಮ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇಲ್ಲಿ ಗುರುಗ್ರಹ ಕೇವಲ ನಲವತ್ತೆಂಟು ದಿನಗಳ ಕಾಲ ಇದ್ದು ಮತ್ತೆ ಹಿಮ್ಮುಖವಾಗಿ ಮಿಥುನ ರಾಶಿಗೆ ಚಲಿಸಲಿದ್ದಾನೆ. ಈ ಬದಲಾವಣೆಯು ನಿಮಗೆ ಅದೃಷ್ಟವಾಗಿದೆ. ಯಾಕೆಂದರೆ ಇಷ್ಟು ದಿನ ವ್ಯರ್ಥವಾಗಿ ಖರ್ಚಾಗುತ್ತಿರುವ ಹಣಕ್ಕೆ ಕಡಿವಾಣ ಸಿಗಲಿದೆ. ನಿಮಗೆ ಗುರು ಬಲವಿಲ್ಲದಿದ್ದರೂ ಗುರು ನಿಮ್ಮ ರಾಶಿಯಲ್ಲಿ ಸ್ಥಿತವಾಗಿರುವುದು ನಿಮಗೆ ಮೊದಲಿಗಿಂತಲೂ ಹೆಚ್ಚು ಪ್ರಯೋಜನ ಉಂಟು ಮಾಡುತ್ತದೆ. ಯಾಕೆಂದರೆ ಗುರು ಈ ಸ್ಥಾನದಲ್ಲಿ ಹೆಚ್ಚು ಬಲವಂತನಾಗಿರುತ್ತಾನೆ. ನಲವತ್ತೆಂಟು ದಿನಗಳ ಕಾಲ ನಿಮ್ಮ ದಾಂಪತ್ಯದಲ್ಲಿನ ಬಿರುಕು, ಪ್ರೀತಿ ಪ್ರೇಮಗಳ ವಿಚಾರಗಳಲ್ಲಿನ ಅಡೆತಡೆಗಳೆಲ್ಲವೂ ಸುಧಾರಿಸಲಿದೆ. ಅಲ್ಲದೆ ನಿಮ್ಮ ಮನಸ್ಸು ಧಾರ್ಮಿಕತೆಯತ್ತ ವಾಲಲಿದೆ. ನಿಮ್ಮ ಗೌರವ ಹೆಚ್ಚಾಗಲಿದೆ. ನೀವು ಶಿಕ್ಷಕ ವೃತ್ತಿಯಲ್ಲಿದ್ದರೆ ಖಂಡಿತವಾಗಿಯೂ ಈ ಸಮಯದಲ್ಲಿ ಪ್ರಶಂಸೆಗೆ ಪಾತ್ರರಾಗುತ್ತೀರಿ. ಅಲ್ಲದೆ ನಿಮ್ಮ ಮಕ್ಕಳ ವಿಚಾರದಲ್ಲೂ ಶುಭವಿದೆ. ತಾಯಿಯ ವಿಚಾರದಲ್ಲಿ ಅಸಮಾಧಾನ ಇದ್ದರೂ ತಂದೆಯ ವಿಚಾರದಲ್ಲಿ ಶುಭವಾಗಲಿದೆ. ತಂದೆ ತಾಯಿಗಳ ಜೊತೆ ವಾಗ್ವಾದವನ್ನು ತಪ್ಪಿಸಿ.
ದಿನಾಂಕ ಹದಿನೇಳು ರಂದು ರವಿಯು ತುಲಾ ರಾಶಿಯನ್ನು ಪ್ರವೇಶ ಮಾಡುತ್ತಾನೆ. ಈ ಸ್ಥಾನವು ರವಿಗೆ ದುರ್ಬಲವಾಗಿರುವುದರಿಂದ ನೀವು ಸ್ವಲ್ಪ ಆರೋಗ್ಯ ವಿಚಾರಗಳಲ್ಲಿ ಜಾಗೃತೆಯಿಂದ ಇರುವುದು ಉತ್ತಮ. ವಾಹನಗಳ ಚಾಲನೆಯಲ್ಲಿ ಜಾಗೃತೆ ಅತೀ ಅಗತ್ಯವಾಗಿದೆ. ಹಾಗೂ ಹೊಟ್ಟೆ ಮತ್ತು ಚರ್ಮ ಸಂಬಂಧಿ ರೋಗ ಲಕ್ಷಣಗಳು ಉಲ್ಬಣವಾಗುವ ಲಕ್ಷಣಗಳಿವೆ. ಹಾಗೂ ವಿಶೇಷವಾಗಿ ನಿಮ್ಮ ಕಣ್ಣುಗಳ ಬಗ್ಗೆ ಗಮನ ಕೊಡಿ. ವಿಪರೀತ ಸಮಸ್ಯೆಗಳು ಇದ್ದರೆ ವೈದ್ಯರನ್ನು ಭೇಟಿ ನೀಡುವುದು ಸೂಕ್ತ. ಹಾಗೂ ನಿಮ್ಮ ಕಣ್ಣುಗಳಿಗೆ ವಿಶೇಷವಾದ ವಿಶ್ರಾಂತಿಯ ಅಗತ್ಯವಿದೆ. ತಂದೆಯೊಂದಿಗಿನ ಭಿನ್ನಾಭಿಪ್ರಾಯಗಳು ಸರಿಹೊಂದುವ ಲಕ್ಷಣಗಳಿವೆ. ಹಾಗಾಗಿ ಪ್ರತಿನಿತ್ಯ ಸೂರ್ಯ ನಮಸ್ಕಾರ ಮಾಡಲು ಮರೆಯಬೇಡಿ. ನಿಮ್ಮ ಪಂಚಮ ಹಾಗೂ ದಶಮಾಧಿಪತಿಯಾದ ಕುಜನು ಇದೇ ತಿಂಗಳ ಇಪ್ಪತ್ತೇಳು ತಾರೀಕಿನವರೆಗೆ ನಿಮ್ಮ ರಾಶಿಯಿಂದ ನಾಲ್ಕನೇ ಮನೆಯಾದ ತುಲಾರಾಶಿಯಲ್ಲಿರುತ್ತಾನೆ. ನಂತರ ಕುಜನು ವೃಶ್ಚಿಕ ರಾಶಿಗೆ ಪ್ರವೇಶ ಮಾಡುತ್ತಾನೆ. ಹಾಗೂ ರವಿಯು ಹದಿನೇಳನೇ ತಾರೀಕಿನಂದು ಕನ್ಯಾರಾಶಿಯಿಂದ ತುಲಾ ರಾಶಿಗೆ ಪ್ರವೇಶ ಮಾಡುತ್ತಾನೆ. ರವಿಯು ತುಲಾ ರಾಶಿಯಲ್ಲಿ ನೀಚ ಸ್ಥಿತಿಯಲ್ಲಿರುತ್ತಾನೆ. ನಿಮ್ಮ ನಾಲ್ಕನೇ ಮನೆಯಾದ ತುಲಾ ರಾಶಿಯಲ್ಲಿ ರವಿ ಕುಜರ ಈ ಸ್ಥಿತಿಯು ನಿಮ್ಮ ಕುಟುಂಬದ ಮೇಲೆ ಮತ್ತಷ್ಟು ಪರಿಣಾಮ ಬೀರಬಹುದು. ಕುಟುಂಬ ಕಲಹದಂತಹ ಚಿಕ್ಕಪುಟ್ಟ ಸಮಸ್ಯೆಗಳು ಕಿರಿಕಿರಿ ಉಂಟು ಮಾಡಬಹುದು. ಪ್ರೀತಿ ಪ್ರೇಮದ ವಿಚಾರಗಳಲ್ಲಿ ಅಡೆತಡೆಗಳಾಗುವ ಸಂಭವಗಳಿವೆ. ಆದರೆ ಗುರುವಿನ ಅನುಗ್ರಹದಿಂದ ಎಲ್ಲಾ ಸಮಸ್ಯೆಗಳು ಸುಧಾರಿಸುತ್ತವೆ. ನಿಮ್ಮ ರಾಶಿಗೆ ಸಪ್ತಮ ಹಾಗೂ ಅಷ್ಟಮ ಸ್ಥಾನಕ್ಕೆ ಅಧಿಪತಿಯಾದ ಶನಿಯು ಪ್ರಸ್ತುತವಾಗಿ ನಿಮ್ಮ ಒಂಬತ್ತನೇ ಮನೆ ಅಂದರೆ ಭಾಗ್ಯ ಸ್ಥಾನದ ಮನೆಯಲ್ಲಿ ನೆಲೆಗೊಂಡಿದ್ದಾನೆ. ಈ ಸ್ಥಾನವು ನಿಮಗೆ ಈ ತಿಂಗಳಲ್ಲಿ ಶುಭವಾಗುವ ಎಲ್ಲಾ ಲಕ್ಷಣಗಳಿವೆ. ಯಾಕೆಂದರೆ ತಿಂಗಳ ಮಧ್ಯದ ನಂತರ ಗುರು ದೃಷ್ಟಿ ಈ ಸ್ಥಾನಕ್ಕೆ ಬೀಳುವುದರಿಂದ ನಿಮ್ಮ ತಂದೆಯ ಆರೋಗ್ಯದ ವಿಷಯದಲ್ಲಿ ಶುಭವಿದೆ. ಹಾಗೂ ಎಷ್ಟೋ ದಿನಗಳಿಂದ ಶ್ರಮಪಟ್ಟು ಕಾಯುತ್ತಿರುವ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲ ದೊರೆಯುವ ಸಂಭವವಿದೆ. ಈ ತಿಂಗಳಲ್ಲಿ ನೀವು ಅದೃಷ್ಟಶಾಲಿಗಳಾಗುತ್ತೀರಿ. ಹಾಗಾಗಿ ಚಿಂತೆ ಪಡುವ ಅಗತ್ಯವೇ ಇಲ್ಲ. ಒಂದು ವೇಳೆ ನಿಮ್ಮ ಸಮಸ್ಯೆಗಳು ಬಗೆಹರಿಯುತ್ತಿಲ್ಲ ಅಂತ ನಿಮಗೆ ಅನ್ನಿಸಿದರೆ ನಿಮ್ಮ ಮೂಲ ಜಾತಕವನ್ನು ಹತ್ತಿರದ ಜ್ಯೋತಿಷ್ಯ ಶಾಸ್ತ್ರಜ್ಞರಿಗೆ ತೋರಿಸುವುದು ಉತ್ತಮ. ಯಾಕೆಂದರೆ ನಿಮ್ಮ ಜಾತಕದಲ್ಲಿ ಗ್ರಹಗಳ ಸ್ಥಿತಿ ಹಾಗೂ ಸ್ಥಾನವು ಯಾವ ರೀತಿ ಇದೆ ಎಂಬುದರ ಮೇಲೆ ಫಲಾಫಲಗಳು ನಿರ್ಧಾರವಾಗುತ್ತದೆ. ರಾಶಿ ಫಲದ ಪ್ರಕಾರವಾಗಿ ನಿಮಗೆ ಈ ತಿಂಗಳು ಹೆಚ್ಚು ಅನುಕೂಲಕರವಾಗಲಿದೆ. ಪರಿಹಾರದ ಅವಶ್ಯಕತೆ ಇಲ್ಲ. ಶುಭವಾಗಲಿ.